ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇದ್ದರೂ ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಭಾನುವಾರ ಒಂದು ಐದು ನಿಮಿಷ ಫ್ರೀ ಮಾಡಿಕೊಂಡು ಈ ವಿಡಿಯೋನ ನೋಡಿ. ನಿಮ್ಮ ವೃತ್ತಿ ಜೀವನಕ್ಕೆ ತುಂಬ ಯೂಸ್ಫುಲ್ ಆದ ವಿಡಿಯೋ. ಸ್ನೇಹಿತರೆ, ಕೆ ಜಿ ಐ ಡಿ ಪಾಲಿಸಿಯಲ್ಲಿ ಆಗಿರುವಂಥ ಒಂದು ಸಣ್ಣ ತಪ್ಪಿನಿಂದಾಗಿ ನೆಕ್ಸ್ಟ್ ಮಂತಿಂದ ನಿಮ್ಮ ಸ್ಯಾಲ್ರಿ ಕಟ್ ಆಗ್ಬೋದು, ನಿಮ್ಮ ಪಾಲಿಸಿಯ ಉಪಯೋಗ ಬರ್ದೇ ಇರ್ಬೋದು. ಏನು ಅದು ತಪ್ಪು, ಅದನ್ನು ಹೇಗೆ ಸರಿ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿನ ಈ ದಿನ ತಂದಿದ್ದೀನಿ. ಈ ಮಾಹಿತಿನ ಶೇರ್ ಮಾಡೋಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ದೀರಿ ಅಲ್ಲ ಸ್ನೇಹಿತರೆ, ನಾವೆಲ್ಲ ಗೌರ್ಮೆಂಟ್ ಜಾಬಿಗೆ ಸೇರ್ತಿದ್ದ ಹಾಗೆ ಕೆ ಜಿ ಐ ಡಿ ಪಾಲಿಸಿನ ಮಾಡಿಸೋದು ಕಡ್ಡಾಯ. ನಮ್ಮ ಸರ್ವಿಸಿಗೆ ತಕ್ಕಂತೆಯೇ ಮೂರು ನಾಲ್ಕು ನಮ್ಮ ಬೇಸಿಕ್ ರೈಸ್ ಆದಂಗೆ ಕೆ ಜಿ ಐ ಡಿ ಪಾಲಿಸಿನ ಜಾಸ್ತಿ ಮಾಡ್ಕೊಳ್ತಾ ಹೋಗ್ತಾ ಇದ್ದೀವಿ. ಲಾಸ್ಟ್ ಟೂ ಇಯರ್ಸಿಂದ ಆನ್ಲೈನ್ ಕೆ ಜಿ ಐ ಡಿನ ಮಾಡಿದ್ದಾರೆ. ಇದರಿಂದ ಕಚೇರಿಗಳಿಗೆ ಅಲ್ದಾಡೋದು, ಸಾಲ ತೆಗೆಯೋದು ಇದೆಲ್ಲ ತಪ್ಪಲಿದೆ. ಈ ಆನ್ಲೈನ್ ಕೆ ಜಿ ಐ ಡಿ ಆದಾಗ ಕೆಲವೊಂದು ತಪ್ಪುಗಳಾಗಿದೆ. ಆ ತಪ್ಪುಗಳಲ್ಲಿ ನಮ್ಮ ಮೊಬೈಲ್ ನಂಬರ್ಗಳಿರ್ಬೋದು, ನಮ್ಮ ಕೆ ಜಿ ಐ ಡಿ ನಂಬರ್ಗಳಿರ್ಬೋದು, ಯಾವುದೋ ಒಂದು ತಪ್ಪಾಗಿದೆ. ಅದಕ್ಕಾಗಿ ಕೆಲವರಿಗೆ ಈ ರೀತಿ ಮೆಸೇಜ್ ಬಂದಿದೆ ಕೆ ಜಿ ಐ ಡಿಯಿಂದ, ನಿಮ್ಮ ಮೊದಲನೇ ಕೆ ಜಿ ಐ ಡಿ ನಂಬರನ್ನ ಸರಿ ಮಾಡ್ಕೊಳ್ಳಿ, ಇದು ತಪ್ಪಾಗಿದೆ, ನಿಮ್ಮ ಜನ್ಮ ದಿನಾಂಕ ತಪ್ಪಾಗಿದೆ, ಫೋನ್ ನಂಬರ್ ತಪ್ಪಾಗಿದೆ, ಇದರಿಂದಾಗಿ ನೆಕ್ಸ್ಟ್ ಮಂತು ಸ್ಯಾಲ್ರಿ ನಿಮಗೆ ಕಟ್ಟಾಗ್ಬೋದು, ಈಗಲೇ ಸರಿಪಡಿಸ್ಕೊಳ್ಳಿ ಅಂತ ಹೇಳಿ ಮೆಸೇಜ್ ಬಂದಿದೆ. ಈ ಮೆಸೇಜ್ ಪ್ರಕಾರ ನಿಮ್ಮ ಪಾಲಿಸಿಯಲ್ಲಿ ಆಗಿರುವ ತಪ್ಪನ್ನು ಹೇಗೆ ಸರಿಪಡಿಸ್ಕೊಳ್ಳೋದು, ಅದನ್ನು ಸ್ಟೆಪ್ ವೈಸ್ ಸ್ಟೆಪ್ಪು ಹೇಳ್ತಾ ಹೋಗ್ತೀನಿ, ಫಾಲೋ ಮಾಡಿ. ನಿಮ್ಮ ಪಾಲಿಸಿಯಲ್ಲಿರುವಂಥ ತಪ್ಪುಗಳನ್ನು ಸರಿಪಡಿಸ್ಕೊಂಡು ಸ್ಯಾಲ್ರಿ ಕಟ್ಟಾಗುವಂಥ ಭಯದಿಂದ ಪಾರಾಗಿ. Instruction for correction of dummy or working K G I D in H R M S. Step ಮೊದಲನೇ ಸ್ಟೆಪ್ ಏನಪ್ಪ ಅಂದರೆ, ನೀವು ಅಪಾಯಿಂಟ್ ಆದಾಗ ಕೊಟ್ಟಂಥ ಕೆ ಜಿ ಐ ಡಿ ಪಾಲಿಸಿಯ ಒಂದು ನಕಲನ್ನು ಜಿಲ್ಲಾ ವಿಮಾಧಿಕಾರಿ ಕಚೇರಿ ಅಂದರೆ ಕೆ ಜಿ ಐ ಡಿ ಆಫೀಸಿಗೆ ಕೊಟ್ಟು ನಿಮ್ಮ ಕೆ ಜಿ ಐ ಡಿಯನ್ನು ಅಪ್ಡೇಟನ್ನು ಮಾಡಿಸ್ಕೊಬೋದು. ನಿಮ್ಮ ಕಚೇರಿಯಲ್ಲಿ H R M S master ಟ್ಯಾಬ್ನಲ್ಲಿ ಇದನ್ನು ಅಪ್ಡೇಟ್ ಮಾಡ್ಕೊಬೋದು. ಎರಡನೇ ಸ್ಟೆಪ್ ಅಂದರೆ, ತಮ್ಮ ಕಚೇರಿಯ ಬಟಾವಣೆ ಅಧಿಕಾರಿ ಇರ್ತಾರಲ್ಲ, ಅವ್ರ ಬಳಿ ತಮ್ಮ ದಾಖಲಾತಿಗಳೊಂದಿಗೆ H R M S master ಟ್ಯಾಬ್ನಲ್ಲಿ ನಮೂದಿಸಿ, ಮಾಸ್ಟರ್ ಟ್ಯಾಬ್ನಲ್ಲಿ ನಮೂದಿಸಿರುವ ಪಾಲಿಸಿ ಬಾಂಡನ ನಕಲು ಪ್ರತಿಯನ್ನು ಮನವಿ ಸಲ್ಲಿಸ್ಬೋದು. ನೀವು ಮೂರನೇ ಸ್ಟೆಪ್ ಅಂದರೆ, ನೀವು ಸಲ್ಲಿಸಿರುವಂಥ ಮನವಿ ಪತ್ರದಲ್ಲಿ ನಿಮ್ಮ ಡ್ರಾಯಿಂಗ್ ಆಫೀಸರು ಅದನ್ನು ಸ್ವೀಕರಿಸಿ ಅದನ್ನು ಪರಿಶೀಲಿಸಿ ಹೆಚ್ ಆರ್ ಎಮ್ ಎಸ್ ತಂತ್ರಜ್ಞಾನದ ಇನ್ಶೂರೆನ್ಸ್ ಡೀಟೇಲ್ಸ್ ಟ್ಯಾಬ್ನಲ್ಲಿ ಹೋಗಿ H R M S master ಟ್ಯಾಬ್ನಲ್ಲಿ ನಮೂದಿಸಿ ನಿಮ್ಮ ಸಂಖ್ಯೆಯನ್ನು ಸೇರ್ಪಡೆ ಮಾಡಿ ತಿದ್ದುಪಡಿ ಮಾಡೋಕ್ಕೆ ಅವಕಾಶ ಇದೆ. ಸ್ಟೆಪ್ ಫೋರಲ್ಲಿ ಅಂದರೆ ಬಟವಾಡೆ ಅಧಿಕಾರಿಗಳು ಆಯಾ ಇಲಾಖೆಯಲ್ಲಿರುವ H R M S nodal ಆಫೀಸರ್ಗಳ ಮೂಲಕ ತಿದ್ದುಪಡಿ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಐದನೇ ಸ್ಟೆಪ್ ಅಂದರೆ ಪಾಲಿಸಿ ಸಂಖ್ಯೆಯನ್ನು ಹೆಚ್ ಆರ್ ಎಮ್ ಎಸ್ನಲ್ಲಿ ತಿದ್ದುಪಡಿ ಮಾಡಿಕೊಂಡ ನಂತರ ವಿಮಾ ಕಚೇರಿಗೆ ಸಂಬಂಧಪಟ್ಟ ಹಾಗೆ ಜಿಲ್ಲಾ ವಿಮಾ ಕಚೇರಿಗೆ ತಿದ್ದುಪಡಿಯಾದ ವೇತನ ಚೀಟಿ, pay slip, updated K G D number, ತಮ್ಮ ಪಾಲಿಸಿಯ ಖಾತೆಗಳನ್ನು ಕ್ರಮಬದ್ಧಗೊಳಿಸಿ ನಿರ್ದಿಷ್ಟ ನಮೂನೆಯೊಂದಿಗೆ ಮನವಿಯನ್ನು ಕೆ ಜಿ ಡಿ ಆಫೀಸಿಗೆ ನೀವು ಸಲ್ಲಿಸ್ಬೋದು. ತಿದ್ದುಪಡಿ ಮಾಡಿಕೊಳ್ಳುವಂಥ ಎರಡನೇ ವಿಧಾನ ಅಂದರೆ ಸ್ಟೆಪ್ ಒನ್ನಲ್ಲಿ ಹೆಚ್ ಆರ್ ಎಮ್ ಎಸ್ನಲ್ಲಿ ಡಮ್ಮಿ ವಿಮಾ ಇಲಾಖೆಯಿಂದ ನೀಡಲಾದ ಅಥವಾ ಇತರೆ ವಿಮಾದಾರರಿಗೆ ನೀಡಲಾಗಿರುವ ಪಾಲಿಸಿ ಸಂಖ್ಯೆಯನ್ನು ಬಳಸ್ತಿದ್ರೆ, ಏನು ಡ್ರಾಯಿಂಗ್ ಆಫೀಸರ್ ಇದ್ದಾರಲ್ಲ, ಡ್ರಾಯಿಂಗ್ ಆಫೀಸರ್ಗಳಿಗೆ ವಿಮಾ ಅಧಿಕಾರಿಗಳಿಗೆ ನೀಡಲಾಗಿರುವಂಥ ಪ್ರಥಮ ಕೆ ಜೆ ಡಿ ನಂಬರ್ ವಿಮಾ ಪ್ರತಿಯನ್ನು ಸಲ್ಲಿಸಿದರೆ ಹೆಚ್ ಆರ್ ಎಮ್ ಎಸ್ ತಂತ್ರಜ್ಞಾನದ ಇನ್ಶೂರೆನ್ಸ್ ಡೀಟೇಲ್ಸ್ನಲ್ಲಿ ಕಡ್ಡಾಯವಾಗಿ ಪಾಲಿಸಿ ನಂಬರ್ನ ಸೇರಿಸಿ ನಿಮ್ಮ ತಿದ್ದುಪಡಿ ಮಾಡಿಕೊಡ್ತಾರೆ. ಇನ್ಶೂರೆನ್ಸ್ ಡೀಟೇಲ್ಸ್ನಲ್ಲಿ ನಮೂದಿಸಿರುವಂಥ ಪ್ರಿಂಟ್ ಪಡೆದು ವಿಮಾ ಪತ್ರದ ನಕಲು, ಪೇ ಸ್ಲಿಪ್ ಹಾಗೂ ವೇತನ ಬಟವಾಡೆ ಅಧಿಕಾರಿಗಳ ಸಹಿಯನ್ನು ಪಡೆದು ದೃಢೀಕೃತ ಅರ್ಜಿಯನ್ನು ಸಂಬಂಧಪಟ್ಟ ಕೆ ಜೆ ಡಿ ಆಫೀಸಿಗೆ ಸಲ್ಲಿಕೆ ಮಾಡಿ ಇದರ ತಿದ್ದುಪಡಿಯನ್ನು ಪಡ್ಕೊಬೋದು. ಸ್ಟೆಪ್ ತ್ರೀ, ಮೇಲಿನಂತೆ ಜಿಲ್ಲಾ ವಿಮಾ ಅಧಿಕಾರಿಗಳು ಸ್ವೀಕರಿಸಿದ ಮನವಿಯನ್ನು H R M S master ಟ್ಯಾಬ್ನಲ್ಲಿ update ಮಾಡಿದ ನಂತರ ಹೆಚ್ ಆರ್ ಎಮ್ ಎಸ್ನಲ್ಲಿ ತಿದ್ದುಪಡಿ ಮಾಡಲು ಕೇಂದ್ರ ಕಚೇರಿಗೆ ಅಂದರೆ ಕೇಂದ್ರ ಕಚೇರಿಗೆ ಕಳಿಸ್ಬೋದು ಅಥವಾ ತಿದ್ದುಪಡಿ ಮಾಹಿತಿಯನ್ನು ಪಡೆದುಕೊಂಡು ಮನವಿದಾರರಿಗೆ ತಿಳಿಸೋಕ್ಕೆ ಅವಕಾಶ ಇದೆ. ನಲ್ಲಿ ಪಾಲಿಸಿ ಸಂಖ್ಯೆಯನ್ನು ಹೆಚ್ ಆರ್ ಎಮ್ ಎಸ್ನಲ್ಲಿ ತಿದ್ದುಪಡಿ ಮಾಡಿಕೊಂಡಿದ್ರೆ ಸಂಬಂಧಪಟ್ಟ ಜಿಲ್ಲಾ ವಿಮಾಧಿಕಾರಿ ಕಚೇರಿಗೆ ಮನವಿ ಪತ್ರವನ್ನು ಸಲ್ಲಿಸಬೇಕು. Pay slip with updated K G D policy ಖಾತೆಯನ್ನು ಕ್ರಮಬದ್ಧಗೊಳಿಸಿ ನಿರ್ದಿಷ್ಟಗೊಳಿಸಿ ಅಂತ ಒಂದು ಮನವಿಯನ್ನು ಸಲ್ಲಿಸ್ಬೋದು. ಒಂದು ಇಂಪಾರ್ಟೆಂಟ್ ವಿಚಾರ ಅಂದರೆ ವಿಮಾ ಸೌಲಭ್ಯಗಳನ್ನು ಸಂಪೂರ್ಣವಾಗಿ ಆನ್ಲೈನ್ ಮಾಡಲಾಗಿದೆ. ಈ ರೀತಿ ತಪ್ಪು ಮಾಹಿತಿಗಳಿದ್ದರೆ ಆನ್ಲೈನ್ ಮೂಲಕ ಯಾವುದೇ ವಿಮಾ ಸೌಲಭ್ಯವನ್ನು ಪಡೆಯೋಕ್ಕೆ ಅರ್ಹ ಆಗೋದಿಲ್ಲ, ಸಾಧ್ಯವಾಗುವುದಿಲ್ಲ. ಸ್ನೇಹಿತರೆ, ಎಚ್ಚರಿಕೆಯಿಂದ ಇದ್ರ ಬಗ್ಗೆ ಗಮನ ಹರಿಸಿ.
ಅದೇ ರೀತಿ ಸ್ನೇಹಿತರೆ, ನಿಮ್ಮ ಜನ್ಮ ದಿನಾಂಕ ಏನಾದರೂ ಮಿಸ್ಮ್ಯಾಚ್ ಆಗಿದ್ದರೆ ಜನ್ಮ ದಿನಾಂಕದ ದೃಢೀಕರಿಸುವ ಪ್ರಮಾಣ ಪತ್ರದೊಂದಿಗೆ ಜನ್ಮ ದಿನಾಂಕ ತಪ್ಪಾಗಿರುವ ತಂತ್ರಾಂಶದಲ್ಲಿ ಈ ಕೆಳಕಂಡಂತೆ ತಿದ್ದುಪಡಿ ಮಾಡ್ಕೊಳ್ಬೋದು. ಎಚ್ ಆರ್ ಎಮ್ ಎಸ್ನಲ್ಲಿ ಜನ್ಮ ದಿನಾಂಕ ಏನಾದರೂ ತಪ್ಪಾಗಿದ್ದರೆ, ವಿಮಾ ಕಂಪನಿಯಲ್ಲಿ ಜನ್ಮ ದಿನಾಂಕ ಸರಿ ಇದ್ದು ಎಚ್ ಆರ್ ಎಮ್ ಎಸ್ನಲ್ಲಿ ಏನಾದರೂ ತಪ್ಪಾಗಿದ್ದರೆ ಬಟವಾಡೆ ಅಧಿಕಾರಿಗಳ ಮೂಲಕ ತಿದ್ದುಪಡಿ ಮಾಡಿಸ್ಕೊಳ್ಳೋಕ್ಕೆ ಅವಕಾಶ ಇದೆ. ತಿದ್ದುಪಡಿಯಾದ ಸೇವಾ ಪುಸ್ತಕದ ನಕಲನ್ನು ಸಂಬಂಧಪಟ್ಟ ಜಿಲ್ಲಾ ವಿಮಾ ಕಚೇರಿಗೆ ಸಲ್ಲಿಕೆ ಮಾಡ್ಬೋದು. ಎರಡನೇದು, ವಿಮಾ ಕಚೇರಿಯಲ್ಲಿ ಜನ್ಮ ದಿನಾಂಕ ಏನಾದರೂ ತಪ್ಪಾಗಿದ್ದರೆ ಎಚ್ ಆರ್ ಎಮ್ ಎಸ್ ತಂತ್ರಜ್ಞಾನದಲ್ಲಿ ಈ ಜನ್ಮ ದಿನಾಂಕ ಸರಿ ಇದ್ದು ವಿಮಾ ಕಚೇರಿಯಲ್ಲಿ ಏನಾದರೂ ತಪ್ಪಾಗಿದ್ದರೆ ಬಟವಾಡೆ ಅಧಿಕಾರಿಗಳಿಂದ ದೃಢೀಕೃತ ಸೇವಾ ಪುಸ್ತಕವನ್ನು ನಕಲನ್ನು ಸಂಬಂಧಪಟ್ಟ ಜಿಲ್ಲಾ ವಿಮಾಧಿಕಾರಿ ಕಚೇರಿಗೆ ಸಲ್ಲಿಸಿ ಮನವಿ ಸಲ್ಲಿಸಿ ಅಲ್ಲಿ ಡೇಟನ್ನು ಸರಿ ಮಾಡಿಸ್ಕೊಳ್ಳೋಕ್ಕೆ ಅವಕಾಶ ಇದೆ. ಸ್ನೇಹಿತರೆ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ವಿಮಾ ಸೌಲಭ್ಯಗಳು ಸಂಪೂರ್ಣ ಆನ್ಲೈನ್ ಆಗಿರೋದ್ರಿಂದ ಈ ರೀತಿ ಯಾವುದೇ ತಪ್ಪು ಮಾಹಿತಿಗಳಿದ್ದರೆ ಆನ್ಲೈನ್ ಮೂಲಕ ನೀವು ಯಾವುದೇ ಸರ್ವಿಸನ್ನು ಪಡ್ಕೊಳ್ಳೋಕ್ಕಾಗಲ್ಲ, ನಿಮ್ಮ ಸ್ಯಾಲ್ರಿ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ದಯವಿಟ್ಟು ಇದನ್ನು ಈಗಲೇ ತಿದ್ದುಪಡಿ ಮಾಡ್ಕೊಳ್ಳಿ, ಮತ್ತೆ ಇದಕ್ಕೆ ಅವಕಾಶ ನೀಡದಂತೆ ತಿದ್ದುಪಡಿ ಮಾಡ್ಕೊಳ್ಳಿ. K G I D policy ಸಂಬಂಧಪಟ್ಟ ಹಾಗೆ ಯಾವುದೇ ಸಮಸ್ಯೆಗಳಿದ್ದರೂ ನಮ್ಮನ್ನು ಯಾವುದೇ ಸಮಸ್ಯೆಗಳಿದ್ದರೂ ನಮ್ಮನ್ನು ಸಂಪರ್ಕಿಸಿ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿ ಇರುವಂಥ ಈ ಚಾನಲ್ಲು ಸರ್ಕಾರಿ ನೌಕರ ಮಿತ್ರ. ಈ ಮ ಕೊಟ್ಟಿರೋಂಥ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಇಪ್ಪತ್ತೇಳನೇ ತಾರೀಕು ನಡೆಯುವಂಥ ಮಹಾಸಮ್ಮೇಳನದಲ್ಲಿ ಪ್ರತಿಯೊಬ್ಬರೂ ಭಾಗವಹಿಸಿ. ಧನ್ಯವಾದಗಳು.